ಶಾಸಕ ಗಣಿಗ ರವಿಕುಮಾರ್ ಅಧ್ಯಕ್ಷತೆಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ ಮಂಡ್ಯ ಜಿಲ್ಲಾ ಪಂಚಾಯಿತಿ ಕಾವೇರಿ ಸಭಾಂಗಣದಲ್ಲಿ ನಡೆಯಿತು. ಅಭಿವೃದ್ಧಿ ಕಾರ್ಯಕ್ರಮಗಳ ಕುರಿತು ಚರ್ಚೆ, ಅಧಿಕಾರಿಗಳ ಬಳಿ ಮಾಹಿತಿ ಪಡೆದರು.
ಪರ್ಚೇಸ್ ಮಾಡಿ ಕೊಡುವಂಥದ್ದು ಇದೆ ಸರ್.
ಎಷ್ಟು ವೇಕೆಂಟ್ ಇದೆ ಎಲ್ಲೆಲ್ಲಿ ಪ್ರಾಬ್ಲಮ್?
ಸರ್, ಮಂಡ್ಯ ತಾಲೂಕಲ್ಲಿ 3 ಪ್ರಾಥಮಿಕ ಆರೋಗ್ಯ ಕೇಂದ್ರ ವೇಕೆಂಟ್ ಇದೆ ಸರ್. ಮತ್ತು ಜಿ ಮಲ್ಲಿಗೆರೆ ಅಂತ ಸರ್, 3.
ಈ ಬೇಬಿ ಡಾಕ್ಟ್ರೇ ಬರೋದಿಲ್ಲ ಅಂತಲ್ಲ, ದಿನಾನು ಕಂಪ್ಲೇಂಟ್.
ಇಲ್ಲ, ನಾವು ಮೊನ್ನೆ ಅಟೆಂಡ್ ಮಾಡಿದ್ವಿ ಸರ್, ಅವ್ರು ಬರ್ತಾ ಇದ್ದಾರೆ, ಅಲ್ಲೇ ಹೋಗಿ ವಿಚಾರಣೆ ಮಾಡಿದ್ದೀವಿ ನಾವು.
ಇಲ್ಲ,
ದೂರ
ಗಂಟ ಒಬ್ಬೊಬ್ಬರನ್ನ ವ್ಯವಸ್ಥೆನಾರು ಮಾಡಿ ಮಾನ್ಯ ಶಾಸಕರ ಆದೇಶನ ಪಾಲನೆ ಮಾಡಲೇಬೇಕು.
ಸರ್. ಈಗ ಮುದಗಲ್ಲೂರು ಶಿವಪುರದಲ್ಲಿ ಡಾಕ್ಟರ್ ಇಲ್ಲ, ಔಟ್ಸೋರ್ಸ್ ತೆಗೆದು ನಡೆಸ್ತಾ ಇದ್ದಾರೆ. ಶಿವಪುರ ಡಾಕ್ಟರ್ ಇದ್ದಾರೆ ಆ ಹೋಬಳಿ ಸರ್, ಬಸವ ಹೋಬಳಿಗೆ. ಅವ್ರನ್ನ ನೈಟ್ಗೆ ಹಾಕ್ಬಿಟ್ರೆ ನೈಟ್ ಮುಗಿಸ್ಕೊಂಡು ಅವ್ರು ಬೆಳಿಗ್ಗೆ ಹೋಗ್ತಾರೆ ಸರ್. ಒಂದು ಶಿವಪುರದಲ್ಲಿ ಇಲ್ದಂಗೆ ಆಗುತ್ತೆ ಸರ್.
ಒಂದಿನ ರಜೆ ಕೊಡ್ರಿ. ಯಾವತ್ತು ನೈಟ್ ಹಾಕ್ತೀರಲ್ಲ ಇದು ಹಾಸ್ಪಿಟ್ಲ್ ರಜೆ ಕೊಡಿ, ಆ ಥರ ಮಾಡಿ, ಅವ್ರು ಹೇಳೋದು ಕರೆಕ್ಟ್ ಇದೆ.
ಮಾರನೇ ದಿವಸಕ್ಕೆ ರಜೆ ಹಾಕ್ತಾರೆ ಸರ್. ಆ ಥರ ಮಾಡೋದು ಆಯ್ತು ಸರ್, ಆಯ್ತು ಸರ್. ಆ ಥರ ನಾನು ಇವತ್ತೇ ಕ್ರಮ ವಹಿಸ್ತೀನಿ ಸರ್.
ಯಾಕಂದ್ರೆ ಡೇ ಟೈಮಲ್ಲಿ ಎಲ್ಲರೂ ಹೋಯ್ತಾರೆ. ಈಗ ಶಿವಪುರದವ್ರು ಹುಷಾರಿದ್ದಾರೆ, ಈ ಕಡೆ ಬಸರಾಳ್ ಬರ್ತಾರೆ, ಇಲ್ಲಾಂದ್ರೆ ಅಣ್ಣಗೆರೆಗೆ ಹೋಗ್ಬಿಡ್ತಾರೆ.
ಹೌದು ಸರ್,
ನೈಟ್ ಎಲ್ಲಿ ಹೋಗ್ತಾರೆ?
ಹೌದು ಸರ್, ಅದು
ಸುಮ್ಮನೆ ಹಿಂಗೆ ರಾತ್ರಿ ಹೊತ್ತು ಆಕ್ಸಿಡೆಂಟ್ ಆಗತ್ತೆ, ಇಲ್ಲ ಏನೋ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ, ಸಣ್ಣ ಪುಟ್ಟಕ್ಕೂ ಸಾಯ್ತಾ ಇದಾರೆ ಗೊತ್ತಾ ನಿಮಗೆ?
ಹೌದು ಸರ್.
ಏನು ಮಾಡ್ಬೇಕಲ್ಲ.
ಆಯ್ತು ಸರ್, ಈಗ ಆ ಕಡೆ ಅಕ್ಕಪಕ್ಕ PHC night ವ್ಯವಸ್ಥೆ ಮಾಡ್ತೀವಿ ಸರ್.
ಮಾರ್ನಿಂಗ್ ಬೇಕಾದ್ರೆ ಅವ್ರು ವೀಕ್ಲಿ ಆಫ್ ಕೊಡಿ.
ಆಯ್ತು ಸರ್, ಆಗ್ಬೋದು ಸರ್, ಮಾಡ್ತೀವಿ ಸರ್.
ಕಿಲಾರ್ ಹಾಸ್ಪಿಟಲ್
ಅಲ್ಲಿ ಈಗ ಹೊಸದಾಗಿ GO ಆಗಿದೆ ಸರ್. ಸ್ಪೆಷಲಿಸ್ಟ್ ಇದ್ರಲ್ಲ, ಗೈನಕಾಲಜಿಸ್ಟು, ಪೀಡಿಯಾಟ್ರಿಷಿಯನ್ ಮತ್ತು ಅನೆಸ್ಥೀಷಿಯಾ, ಅವ್ರನ್ನೆಲ್ಲ ತೆಗೆದಿದ್ದಾರೆ ಸರ್.
ಯಾಕೆ?
ಅದೇ ಹೆರಿಗೆಗಳು ಸರಿಯಾಗಿ ಆಗ್ತಾ ಇಲ್ಲ ಸಮರ್ಪಕವಾಗಿ, ಸುಮ್ಮನೆ ನಾವು ವೇತನ ಕೊಟ್ಕೊಂಡು ಇಷ್ಟೊಂದು ಬರ್ಸೋಕ್ಕಾಗಲ್ಲ ಅಂತೇಳಿ ಅವ್ರನ್ನ ತಾಲೂಕು ಹಾಸ್ಪಿಟಲ್ಗೆ ವರ್ಗಾವಣೆ ಮಾಡಿದ್ದಾರೆ ಸರ್. ಸೊ ಹಾಗಾಗಿ ಅದು ಮಾಮೂಲಿ ಮೆಡಿಕಲ್ ಆಫೀಸರ್ಸು, ಡೆಂಟಿಸ್ಟು ಮತ್ತು ಆಯುರ್ವೇದಿಕ್ ಡಾಕ್ಟರ್ 3 ಜನ ಇರ್ತಾರೆ ಸರ್.
ಅಲ್ಲಿದ್ದು ಪ್ರಿಪೇರ್ ಆಗಿ ಬರ್ಬೇಕಲ್ವ? 4 ತಿಂಗಳಿಗೆ ಒಂದ್ಸರಿ ಮಾಡೋದು KDP meeting. Prepare ಆಗೇ ಬರಲ್ಲ ಅಂದ್ರೆ ಹೇಗೆ? ದಿನ ತಿಂಗಳ ತಿಂಗಳ ಮಾಡಲ್ಲ. ಆಯ್ತು, ಕೂತ್ಕೋ ನೀನು, ನಾನೇ ಕೂತ್ಕೋ ಅನ್ಬೇಕಷ್ಟೆ, ಬೇರೆ ಏನು ಮಾಡಲ್ಲ.
Thank you.
ನಿಮ್ಮ ಮೇಡಮ್ ಎಲ್ಲರು
ಸರ್, ದುದ್ದದಲ್ಲಿ ಪ್ರತಿಭಾ ಕಾರಂಜಿ ಇದೆ, MLA ಸಾಹೇಬರು ಬಂದಿದ್ದಾರಂತೆ, ಅಲ್ಲಿಗೆ ಹೋಗಿದ್ದಾರೆ.
ಪ್ರತಿಭಾ ಕಾರಂಜಿ ಇಂಪಾರ್ಟೆಂಟಾ, KDP ಇಂಪಾರ್ಟೆಂಟಾ?
ಬರ್ತಾ ಇದ್ದೀನಿ.
ನನಗೂ ಇವತ್ತು 4 ಪ್ರತಿಭಾ ಕಾರಂಜಿ ಇದೆ. ಅಂದಾಗ ಅವ್ರ ಮನೇಲಿ ಯಾರೋ ತೀರೋಗ್ತಾರೆ. ಪ್ರತಿ ಜನ ಸಂಪರ್ಕ ಅಂದಾಗ ಯಾರೋ ತೀರೋಗ್ತಾರೆ. KDP meeting ಇದ್ದಾಗ ಇನ್ನೊಬ್ಬ MLA ಬರ್ತಾರೆ.
ಬರ್ತಾ ಇದ್ದೀನಿ ಅಂದ್ರೆ ಸರ್.
ಏನ್ ನೀವೆಲ್ಲ ಶಿಕ್ಷಕರ ಜೊತೆ ಹೇಳಿ ನಿಮ್ಗೆ ಆಯ್ತು. ಮಾದೇವನ ಹೇಳ್ಬಿಟ್ಟು ಅವರು ಅವ್ರ ಮಗನ ಹಾಸ್ಪಿಟಲ್ ಸೇರಿಸಿದೀವಿ ಅಂತ. ನಿಮ್ಮ ಉತ್ತರದವ್ರಿಗೆ ಎಲ್ಲಿ ಜನಸಂಪರ್ಕ ಸಭೆ ಇರುತ್ತೆ ಅವತ್ತು ಅವ್ರ ಫ್ಯಾಮಿಲಿ ಒಬ್ರು ತೀರೋಗ್ತಾರೆ. 10 ಜನ ಸಂಪರ್ಕ ಸಭೆಗೂ ಇದೇ ಸುಳ್ಳು ಹೇಳ್ತಾರೆ.
ಟ್ರಾನ್ಸ್ಫರ್ ಮಾಡ್ತೀವಿ ಅಂದಿದ್ದ ಅಂದ ನೆಕ್ಸ್ಟ್ ಜನಭಾರತ ಸಭೆಗೆ ಅವ್ರು ಇರ್ತಾರೆ ಅಲ್ಲಿ, ಅವಾಗ ಯಾರು ತೀರೋಗಲ್ಲ. KDP meeting ಮುಗೀತು, ಪ್ರತಿಭಾ ಕಾರಂಜಿ ಇಂಪಾರ್ಟೆಂಟ್. ನೋಟಿಸ್ ಕೊಡ್ರಿ, ನೋಟಿಸ್ ಕೊಡ್ರಿ ಸೀರಿಯಸ್ ಆಗಿ ಹೇಳಿ.
ಸರ್, ಈಗ ಮಂಡ್ಯ ಈ ಸರಿನೂ ಕೂಡ ನಾವು ಅತಿ ಹೆಚ್ಚು ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆಯೋ ರೀತಿ ಅನೇಕ ಕ್ರಿಯಾ ಯೋಜನೆಯನ್ನು ಹಾಕೊಂಡಿದ್ದೀವಿ ಸರ್. ವಿಶೇಷವಾಗಿ ಸರ್ಕಾರದ ಸರ್, ಅದರಲ್ಲಿ ಈಗ ನಮ್ಮ ಲೆಸನ್ ಬೇಸ್ ಅಸೆಸ್ಮೆಂಟ್ ಅಂತ ಮಾಡಿದ್ದಾರೆ ಸರ್.
ಏನೇನು ಹಾಕೊಂಡಿದ್ರಿ
ಈಗ ಇಲಾಖೆನೇ ನಮಗೆ ರಾಜ್ಯ ಸರ್ಕಾರನೇ ಸೂಚನೆ ಕೊಟ್ಟಿದೆ. ಪ್ರತಿ ಪಾಠ ಆಧಾರಿತ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ರೀತಿಯಾದಂಥ ಪ್ರಶ್ನೆ ಪತ್ರಿಕೆಗಳನ್ನ ಬಿಟ್ಟಿದ್ದಾರೆ ಸರ್. ಬ್ಲೂ ಪ್ರಿಂಟು ಮತ್ತು ಅವರಿಗೆ ಪೋಷಕರ ಸಭೆ ಮಾಡೋದು. ಈಗಾಗಲೇ ಸರ್ಕಾರದ ಆಶಯದಂತೆ ಪೋಷಕ ಶಿಕ್ಷಕ ಮಹಾಸಭೆ ಅನ್ನೋದನ್ನು ಕೂಡ ತಮ್ಮ ನೇತೃತ್ವದಲ್ಲಿ ಕೂಡ ನಾವು ದಕ್ಷಿಣ ವಲಯದಲ್ಲಿ ಮಾಡಿದ್ವಿ ಸರ್. ಹಾಗೆ ಎಲ್ಲ ಶಾಲೆಗಳಲ್ಲೂ ಕೂಡ ಪೋಷಕರನ್ನ ಶಾಲೆಗೆ ಕರೆತರೋದ್ರ ಮೂಲಕ ಸರ್ಕಾರದಲ್ಲಿ ಸಿಗುವಂಥ ಸೌಲಭ್ಯಗಳ ಬಗ್ಗೆ ನಾವು ಅರಿವನ್ನು ಉಂಟು ಮಾಡಿದ್ವಿ ಸರ್. ಹಾಗೆ ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನ ಮಾಡಿದ್ವಿ ಸರ್. ಮತ್ತು ಅನೇಕ ರೀತಿಯಾದಂಥ ವಿಶೇಷ ಶಿಕ್ಷಕರಿಗೆ ತರಬೇತಿಗಳನ್ನ ಕೊಟ್ಟು ಇನ್ನೂ ಉತ್ತಮವಾದಂಥ ಫಲಿತಾಂಶ ತರೋದಕ್ಕೆ ಪ್ರಯತ್ನ ಮಾಡಿದ್ವಿ ಸರ್.
ಇದೆ?
ಸರ್, ಈಗಾಗಲೇ 60 ಪಟ್ಟಿ ಕೊಟ್ಟಿದ್ವಿ ಸರ್ ನಾವು ಮಂಡ್ಯ ದಕ್ಷಿಣ ವಲಯ ವ್ಯಾಪ್ತಿಯಲ್ಲಿ ಬರೋದು. ಅದರಲ್ಲಿ ಸಣ್ಣ ಪ್ರಮಾಣದ ದುರಸ್ತಿ ಮತ್ತು ದೊಡ್ಡ ಪ್ರಮಾಣದ ದುರಸ್ತಿನೂ ಕೂಡ ಇದೆ ಸರ್. ಒಂದು ಮಕ್ಕಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಇರೋ ರೂಮ್ಗಳು ಆಗ್ತಾ ಇದೆ ಸರ್. ತುಂಬ ಮೇಜರ್ ಇಂಪ್ರೂವ್ಮೆಂಟ್ ಸಂಬಂಧಪಟ್ಟ ತಮ್ಮ ಗಮನಕ್ಕೆ ತಂದಿದ್ದೀವಿ ಸರ್. ಮತ್ತೆ
ಮೈಕ್ ಕರೆಕ್ಟಾಗಿ ಎತ್ಕೊಳ್ಳ, ಮೈಕ್ ಕರೆಕ್ಟಾಗಿ ಎತ್ಕೊಳ್ಳಿ.
ಸರ್, ಮತ್ತೆ ಈಗ ತಾವು ಹೇಳಿದ ಹಾಗೆ ಶಂಕರಪುರ ಶಾಲೆಗೆ ಸಂಬಂಧಪಟ್ಟ ಹಾಗೆ ಈಗ ಅದೊಂದು ದುರಸ್ತಿಗೆ ತಗೊಂಡಿದ್ದೀವಿ ಸರ್. ಮತ್ತೆ NGO ಅವರು ಕೂಡ ತಮ್ಮ ನಿರ್ದೇಶನದಂತೆ NGO ಅವರು ಕೂಡ ಒಂದು ಟಾಯ್ಲೆಟ್ ರೂಮ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಹಾಗೆ ಇನ್ನು ಎರಡು ಕಡೆ NGOಗಳು ಟಾಯ್ಲೆಟ್ ರೂಮ್ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ ಸರ್. ಮತ್ತೆ ಉಳಿದ ಹಾಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಯಾವ ಸರ್?
ಈ ಪುರಸಭೆ ಸ್ಕೂಲ್ ನಿಮಗೆ ಬರೋದಲ್ಲ, ಇಲ್ಲಿ ನನ್ನ ಆಫೀಸ್ ಪಕ್ಕದ ಸ್ಕೂಲ್ ಪುರಸಭೆ ಸ್ಕೂಲ್
ಮಾಜಿ ಪುರಸಭೆ ಸರ್. ಹೌದು ಸರ್, ಹೌದು ಸರ್, ಹೌದು ಸರ್, ಎಕ್ಸ್ ಮುನ್ಸಿಪಲ್
ಎಕ್ಸ್ಪೋನಾ? ಅದಕ್ಕೆ ನರೇಂದ್ರ ಸ್ವಾಮಿ ಅವರು CRS ಫಂಡಲ್ಲಿ 2 ಕೋಟಿ ರಿಲೀಸ್ ಮಾಡ್ತಾ ಇದ್ದಾರೆ ಬರೋ ವಾರ.
ಸರಿ ಸರ್.
ಅದು ನೀಲ ನಕ್ಷೆ ರೆಡಿ ಮಾಡಿ ಅದನ್ನ ಅಭಿವೃದ್ಧಿ ಮಾಡಿ.
ಓಕೆ ಸರ್, ಓಕೆ ಸರ್, ಆಯ್ತು ಸರ್, ಆಯ್ತು ಸರ್. ತುಂಬ ಹಳೆ ಕಟ್ಟಡ ಆಗಿರೋದ್ರಿಂದ ತಮ್ಮ ನಿರ್ದೇಶನದಂತೆ ಮಾಡ್ತೀವಿ ಸರ್.
ಅದು ನೀಟಾಗಿ ಅದು ಏನು ಹಳೆ ಕಟ್ಟಡ ಇದೆ ಅದನ್ನು ಉಳಿಸ್ಕೊಂಡು ಹೇಗೆ ಅಭಿವೃದ್ಧಿ ಮಾಡ್ಬೋದು, ಅದನ್ನು ಹೊಸ ರೂಪ ಕೊಡ್ಬೋದು, ಪ್ಲಸ್ ಹೊಸ ಏನೇನು ಬೇಕು ಅನ್ನೋದನ್ನ
ಓಕೆ ಸರ್.
ಸಭೆಯಲ್ಲಿ ಶಾಸಕ ಗಣಿಗ ರವಿಕುಮಾರ್, ಮಂಡ್ಯ ತಹಶೀಲ್ದಾರ್ ವಿಶ್ವನಾಥ್, ಮಂಡ್ಯ ತಾಲೂಕು ಪಂಚಾಯಿತಿ ಇಒ ಲೋಕೇಶ್, ಡಿವೈಎಸ್ಪಿ ಲಕ್ಷ್ಮೀನಾರಾಯಣ್ ಸೇರಿ ಹಲವರು ಭಾಗಿಯಾಗಿದ್ದರು.
ರೈತನಿಗೆ ಭೂ ಪರಿಹಾರ ಕೊಡದೆ ಸತಾಯಿಸಿದ ಅಧಿಕಾರಿ ಕಚೇರಿ ಜಪ್ತಿಗೆ ಕೋರ್ಟ್ ಆದೇಶ ನೀಡಿದೆ. ಮಂಡ್ಯದ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಿಂದ ಜಪ್ತಿಗೆ ಆದೇಶ ನೀಡಿದೆ. ಮಂಡ್ಯ ನಗರದಲ್ಲಿರುವ ಕಾರ್ಯಪಾಲಕ ಇಂಜಿನಿಯರ್ ವಿಸಿ ನಾಲಾ ವಿಭಾಗದ ಎಇ ಕಚೇರಿ ಜಪ್ತಿಗೆ ಆದೇಶ ಹೊರಡಿಸಿದೆ. ವಕೀಲರ ಜೊತೆ ಕೋರ್ಟ್ ಜಪ್ತಿ ಆದೇಶದೊಂದಿಗೆ ಬಂದ ರೈತವಿಂದ ಕಚೇರಿ ಪೀಠೋಪಕರಣ ಸೇರಿ ಕಂಪ್ಯೂಟರ್ ಜಪ್ತಿ ಮಾಡಲಾಗಿದೆ.
ಹಾಂ ಹಾಂ, ಈಗ ಈಗ ಆ ಕಡೆ. ಹಾಂ, ಬನ್ನಿ. ಆ ಕಡೆ.
ಕದಲ.
ಕೆಲಸ ಮಾಡೋರಿಗೆ ಸರ್ವಿಸು.
ಮದ್ದೂರು ತಾಲೂಕಿನ ಹೆಬ್ಬೆರಳು ಗ್ರಾಮದ ರೈತ ಜವರೇಗೌಡ ಭೂ ಪರಿಹಾರ ಕೊಡದೆ ನಿರ್ಲಕ್ಷ್ಯ ವಹಿಸಿದ್ದರು. ನೀರಾವರಿ ಇಲಾಖೆ ಅಧಿಕಾರಿಯ ನಿರ್ಲಕ್ಷ್ಯ ಧೋರಣೆಗೆ ಜಪ್ತಿ ಆದೇಶ ಕೊಟ್ಟು ಕೋರ್ಟ್ ಚಾಟಿ ಬೀಸಿದೆ. ನಾಲೆಗೆ ಭೂಮಿ ಕಳೆದುಕೊಂಡಿದ್ದ ರೈತನಿಗೆ 84 ಲಕ್ಷ ಪರಿಹಾರ ಕೊಡದೆ ವಿಳಂಬವಾಗಿತ್ತು. ಗ್ರಾಮದ ಮುತ್ತುರಾಯನಕೆರೆಯ ಪೋಷಕ ನಾಲೆಗೆ ರೈತರ ಜಮೀನು ವಶಪಡಿಸಿಕೊಳ್ಳಲಾಗಿತ್ತು. ಸುಮಾರು 1.17 ಎಕರೆ ವಶ ಮಾಡಿಕೊಳ್ಳಲಾಗಿತ್ತು. 2020ರಲ್ಲಿ ಕೋರ್ಟ್ನಿಂದ ಆದೇಶವಿದ್ದರೂ ಪರಿಹಾರ ನೀಡದೆ ಅಧಿಕಾರಿಗಳ ನಿರ್ಲಕ್ಷ್ಯ. ರೈತರಿಗೆ ಪರಿಹಾರ ಕೊಡದೆ ಅಲೆದಾಡಿಸ್ತಿರೋ ಅಧಿಕಾರಿಗಳಿಗೆ ಕಚೇರಿ ಜಪ್ತಿ ಆದೇಶ ಕೊಟ್ಟು ಚಾಟಿ ಬೀಸ್ತಿರೋ ನ್ಯಾಯಾಲಯ. ಜಿಲ್ಲೆಯಲ್ಲಿ ಇದು ನಾಲ್ಕನೇ ಕಚೇರಿ ಜಪ್ತಿ ಪ್ರಕರಣವಾಗಿರೋದು ವಿಶೇಷ.
ಹಂಗೆ ಹಂಗೆ ಎಳ್ಕೊ.
2020ರಲ್ಲಿ ಕಾಲುವೆಗೆ ಇದು ನಮ್ಮ ಮುತ್ತರಾಯಕೆರೆ ಪೋಷಕ ನಾಲೆಗೆ ಕೋರ್ಟಿಂದ ಆರ್ಡರ್ ಆಗೈತೆ, ಅಮೌಂಟ್ ಕಟ್ಟೋಕ್ಕೆ ಕಟ್ಟಿಲ್ಲ, ಅದಕ್ಕೆ ಜಪ್ತಿ ಮಾಡ್ತಾರೆ. ನಮ್ಮ ಲಾಯರು ಜಪ್ತಿ ಮಾಡ್ತಾರೆ.
ಯಾವ ಊರು, ಏನು ಏನು?
ನಾವು ಹೆಬ್ಬೆರಳು, ಆತ್ಕೂರು ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಅದು ಆ ಊರವರು. ಜಮೀನು 1 ಎಕರೆ 17 ಕುಂಟೆ ವಜಾಪಡಿಸ್ಕೊಂಡವ್ರೆ. ಇನ್ನು 84,04,713 ರೂಪಾಯಿ ದುಡ್ಡು ಬರಬೇಕಾಯ್ತು. ಅಲ್ಲಿ ಆರ್ಡ್ರಾಗಿ 2020ರಲ್ಲಿ ಆರ್ಡ್ರ್ ಆಗದೆ, ಕೋರ್ಟ್ ಆರ್ಡ್ರ್ ಆದರೂ ದುಡ್ಡು ಕಟ್ಟಿಲ್ಲ. ಏನು ಕೇಳಿದ್ರೆ ಇಲ್ಲ ಕಟ್ತೀವಿ, ನಾಳೆಗೆ ನಾಳ್ದು ವಾರ ಹಿಂಗೆ ಹೇಳ್ಕೊ ಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ ಲಾಯರು ಜಪ್ತಿ ಮಾಡ್ತಾರೆ.
5 ವರ್ಷದಿಂದ ಹೇಳ್ತಾರೆ.
ಹಾಗೆ ಮಾಡ್ತಾರೆ. 5-6 ವರ್ಷವೇ ಆಯಿತು. ಜವಾಬ್ದಾರಿ ಹೇಳ್ತಾರೆ. ಕೇಳಿದ್ರೆ ನಮ್ಗೆ ಯಾರಿಗೂ ಏನು ಉತ್ತರನೇ ಕೊಡಲ್ಲ ಅವರು. ಕಟ್ತೀನಿ ಕಟ್ತೀನಿ ಅಂತ ಅಂತಾರೆ. ನಾವು ತಿರುಗಿ ತಿರುಗಿ ಸಾಕಾಗತ್ತೆ ಕಣಪ್ಪ.
ಮದ್ದೂರು ತಾಲೂಕಿನ ನಗರಕೆರೆ ಗ್ರಾಮದ ಶ್ರೀ ತಾಯಿ ಹುಚ್ಚಮ್ಮ ದೇವಾಲಯದ ನೂತನ ದೇವಾಲಯ ಲೋಕಾರ್ಪಣೆ ಮತ್ತು ಕುಂಭಾಭಿಷೇಕ ಪೂಜಾ ಮಹೋತ್ಸವ ಸೋಮವಾರ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ನೆರವೇರಿತು.
ಆರೋಗ್ಯ ವಿಶೇಷತಃ ಅಸ್ಮಿನ್. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಆವಾಹಯಾಮಿ ಸ್ಥಾಪಯಾಮಿ
ಪೂಜಾ ಮಹೋತ್ಸವ ಅಂಗವಾಗಿ ಭಾನುವಾರ ಮೀಸಲು ನೀರು ತರುವುದು, ವೀರಗಾಸೆ ಗ್ರಾಮ ದೇವತೆಗಳ ಮೆರವಣಿಗೆ ಅದ್ದೂರಿಯಾಗಿ ನೆರವೇರಿತು. ಸೋಮವಾರ ಶ್ರೀ ಪ್ರಸನ್ನ ಭಟ್, ರಾಮಕೃಷ್ಣನಗರ ನಗರ ಮೈಸೂರು ಅವರಿಂದ ಹೋಮ, ಕುಂಭಾಭಿಷೇಕ ಹಾಗೂ ಕಳಸ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು.
ಮಧ್ಯಾಹ್ನ 12:30ಕ್ಕೆ ಜಿಲ್ಲೆ ಹಾಗೂ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಸಹಸ್ರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗಿನ ಸಂಜೆವರೆಗೆ ದೇವಾಲಯದಲ್ಲಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಹೆಚ್ಚಿನ ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ಶಾಸಕ ಕೆಎಂ ಉದಯ್ ಸೇರಿದಂತೆ ಹಲವಾರು ಗಣ್ಯರು ದೇಗುಲಕ್ಕೆ ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ಶ್ರೀ ತಾಯಿ ಹುಚ್ಚಮ್ಮ ದೇವಾಲಯದ ಟ್ರಸ್ಟ್ ಅಧ್ಯಕ್ಷ ದೊಡ್ಡೇಜಮಾನ್ ವಿಷಕಂಠಯ್ಯ, ಉಪಾಧ್ಯಕ್ಷ ಯಜಮಾನ್ ಎನ್ಎಲ್ ಲಿಂಗರಾಜು, ಕಾರ್ಯದರ್ಶಿ ಎನ್ಎಲ್ ಕೃಷ್ಣ, ಖಜಾಂಚಿ ಎನ್ಎಚ್ ಶಿವಲಿಂಗಯ್ಯ, ಸಹ ಕಾರ್ಯದರ್ಶಿ ಎನ್ಎಸ್ ಸೋಮಶೇಖರ್, ಸದಸ್ಯರಾದ ಯಜಮಾನ್ ಎನ್ಪಿ ಶಿವಲಿಂಗಯ್ಯ, ಯಜಮಾನ್ ಎನ್ಡಿ ಶಿವಚರಣ್ ಸಂದೀಪ್, ಯಜಮಾನ್ ಶಿವರಾಮಯ್ಯ, ಯಜಮಾನ್ ಪಿಚ್ಚವಿಷಕಂಠಯ್ಯ, ಎನ್ಜಿ ನಿಂಗೇಗೌಡ, ಗ್ರಾಮದ ಮುಖಂಡರು, ಯಜಮಾನರು, ಭಕ್ತಾದಿಗಳು ಸೇರಿದಂತೆ ಇತರರು ಇದ್ದರು. ಇತ್ತೀಚೆಗೆ ಸರ್ಕಾರ ರೈತ ಮುಖಂಡರ ಸಭೆ ಕರೆದು ತೀರ್ಮಾನ ಮಾಡಿರುವಂತೆ 2025-26ನೇ ಸಾಲಿಗೆ ಪ್ರತಿ ಟನ್ ಕಬ್ಬಿಗೆ ಹೆಚ್ಚುವರಿ ದರ ರು 50 ಹಾಗೂ ಪ್ರೋತ್ಸಾಹಧನ ರು 50ಗಳನ್ನು ಸರ್ಕಾರದ ಈ ಆದೇಶದಂತೆ ಕಾರ್ಖಾನೆಯವರ ಸಭೆ ಕರೆದು ತಕ್ಷಣದಲ್ಲೇ ಹಣವನ್ನು ಕೊಡಿಸಿಕೊಡಬೇಕೆಂದು ಆಗ್ರಹಿಸಿ ವಿವಿಧ ಪ್ರಗತಿಪರ ಸಂಘಟನೆಗಳ ಮುಖಂಡರು ಮಂಡ್ಯ ಜಿಲ್ಲಾಡಳಿತವನ್ನು ಆಗ್ರಹಿಸಿದ್ದಾರೆ.
ಅಲ್ಲ, ಬರುತ್ತೆ. ಇದು ಅದು ಇಳುವರಿಯಲ್ಲಿ ವ್ಯತ್ಯಾಸ ಮಾಡ್ತಿದ್ದಾರೆ.
ಅಲ್ಲ, ಈಗ ಒಟ್ಟಾರೆ ಇರಪ್ಪ, ಒಂದು ನಿಮಿಷ ಕನ್ಫ್ಯೂಷನ್ ಮಾಡಬೇಡ. ಈಗ 50 ರೂಪಾಯಿ ಕಾರ್ಖಾನೆ ಹೆಚ್ಚುವರಿಯಾಗಿ ಕೊಡೋದು, ಸರ್ಕಾರ 50 ರೂಪಾಯಿ ಸಬ್ಸಿಡಿ. ಕನಿಷ್ಠ ಈಗಾಗಲೇ 100 100 ರೂಪಾಯಿ ಕೊಡ್ಬೇಕಲ್ಲ, ಅದು ಮಿನಿಮಮ್ ಅದು ಕೊಡಿಸ್ಬೇಕು.
ಅಲ್ಲ, ಅದು ಬಂದಿದ್ದಕ್ಕೆ ಕಾರಣ ಏನು ಅಂತ ಗೊತ್ತಿದೆ.
ಮೈಸೂರು ಬಿಡಿ ರೋಗಗ್ರಸ್ತ, ಮೈಸೂರು ರೋಗಗ್ರಸ್ತ.
ಅಲ್ಲಲ್ಲ, ರೋಗಗ್ರಸ್ತ ಅಲ್ಲ, ಇವರೇ ಉದ್ದೇಶಪೂರ್ವಕವಾಗಿ ರೋಗಗ್ರಸ್ತ ಮಾಡಿದ್ದಾರೆ. ಹಾ, ಅಷ್ಟೇ ಉದ್ದೇಶ.
ರಾಜ್ಯಾದ್ಯಂತ ಎಲ್ಲ ಕಬ್ಬು ಬೆಳೆಗಾರರಿಗೆ ಹೆಚ್ಚುವರಿ ದರ ಹಾಗೂ ಪ್ರೋತ್ಸಾಹಧನ ಕೊಡಲು ತೀರ್ಮಾನಿಸಲಾಗಿದೆ. ಸರ್ಕಾರ ಘೋಷಿಸಿರುವ ಈ ಹೆಚ್ಚುವರಿ ಹಾಗೂ ಪ್ರೋತ್ಸಾಹಧನದ ತೀರ್ಮಾನವನ್ನು ನಾವು ಸ್ವಾಗತಿಸುತ್ತೇವೆ. ಅಲ್ಲದೆ ಉತ್ತರ ಕರ್ನಾಟಕದ ಭಾಗದ ಹಾಗೆಯೇ ದಕ್ಷಿಣ ಕರ್ನಾಟಕದ ಸಕ್ಕರೆ ಕಾರ್ಖಾನೆಗಳು ರೈತರ ಕಬ್ಬನ್ನು ಜಮೀನಿನಲ್ಲೇ ಖರೀದಿ ಮಾಡುವ ಮೂಲಕ ಕಟಾವು ವೆಚ್ಚ ಹಾಗೂ ಸಾಗಾಣಿಕಾ ವೆಚ್ಚವನ್ನು ಕಾರ್ಖಾನೆಯವರೇ ಸಕ್ಕರೆ ಆಯುಕ್ತರ ನಿಯಮದ ಆದೇಶದಂತೆ ಭರಿಸಬೇಕೆಂದು ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ ಅವರಿಗೆ ಮನವಿ ಮಾಡಿದರು.
ಮಂಡ್ಯ ಜಿಲ್ಲೆಯ ಕಬ್ಬು ಬೆಳೆಗಾರರಿಗೆ ಏನು ಸರ್ಕಾರ ನಿರ್ಧಾರ ಮಾಡಿದೆಯೋ, ಕಾರ್ಖಾನೆಗಳಿಂದ ಹೆಚ್ಚುವರಿಯಾಗಿ 50 ರೂಪಾಯಿ ಮತ್ತು ಸರ್ಕಾರ ಕೊಡುವ 50 ರೂಪಾಯಿ ಸಬ್ಸಿಡಿ ಸೇರಿದಂತೆ ತಲಾ ಒಂದು ಟನ್ನಿಗೆ 100 ರೂಪಾಯಿಯನ್ನು ಈಗಾಗಲೇ ಕಬ್ಬನ್ನು ಸರಬರಾಜು ಮಾಡಿರ್ತಕ್ಕಂಥ ರೈತರಿಗೆ ಕೂಡಲೇ ಕೊಡಿಸುವಂಥ ಏರ್ಪಾಡನ್ನು ಮಾಡಬೇಕು ಅಂತೇಳಿ ಇವತ್ತು ಆಗ್ರಹಿಸಿದ್ದೇವೆ. ಅದಕ್ಕಾಗಿ ಮನವಿ ಪತ್ರವನ್ನು ಕೂಡ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ್ದೇವೆ. ನಮ್ಮ ಆಗ್ರಹ ಇಷ್ಟೇ, ವೈಜ್ಞಾನಿಕ ಬೆಲೆ 5,500 ರೂಪಾಯಿ ಕನಿಷ್ಠ ಕೊಡಬೇಕು. ಆದರೆ ಇವತ್ತು ಸರ್ಕಾರ ನಿರ್ಧಾರ ಮಾಡಿ ಮೊನ್ನೆ ಏನು ಹೋರಾಟಗಾರರ ಜೊತೆಗೆ ಸಭೆ ಮಾಡಿ ಒಂದು ಅಂತಿಮ ನಿರ್ಧಾರವನ್ನು ತಗೊಂಡಿದೆಯೋ, ಒಂದು 100 ರೂಪಾಯಿನ ಹೆಚ್ಚಳವಾಗಿ ಕೊಡಬೇಕು ಅನ್ನುವಂಥದ್ದನ್ನ ಮಂಡ್ಯ ಜಿಲ್ಲೆಯಲ್ಲಿ ಕೂಡಲೇ ಕಾರ್ಖಾನೆ ಎಲ್ಲ ಮಾಲೀಕರನ್ನ ಸಭೆ ಕರೆದು ಜಿಲ್ಲಾಧಿಕಾರಿಗಳು ರೈತರಿಗೆ ಕೊಡಿಸ್ಕೊಡುವಂತ ಏರ್ಪಾಡು ಮಾಡಬೇಕು ಅಂತೇಳಿ ಈ ಮೂಲಕ ಆಗ್ರಹಿಸ್ತೇನೆ.
ಮತ್ತೆ ಪ್ರತಿ ಟನ್ನಿಗೆ ನಮಗೆ ಈ ಬೆಳಗಾವಿ ಮಾದರಿಯಲ್ಲಾದರೆ ಸಾಗಾಣಿಕೆ ಕಟಾವು ವೆಚ್ಚ ಕಾರ್ಖಾನೆ ತಗೊಳುತ್ತೆ, ಅಲ್ಲಿ ರೈತರಿಗೆ 3,500ನಾದ್ರೂ ಸಿಗುತ್ತೆ. ಆದ್ರೆ ಇಲ್ಲಿ ರೈತರಿಗೆ ಕಟಾವು ಮತ್ತು ಸಾಗಾಣಿಕೆ ವೆಚ್ಚವೂ ಬರ್ಸೋದ್ರಿಂದ ಅವ್ರಿಗೆ ಸಿಗೋದೇ 1,500ರಿಂದ 2,000 ರೂಪಾಯಿ, ತುಂಬಾ ನಷ್ಟ ಆಗ್ತದೆ. ಹಾಗಾಗಿ ಸರ್ಕಾರ ಪ್ರತಿ ಟನ್ ಕಬ್ಬಿಗೆ 5,500 ನಿಗದಿ ಮಾಡಬೇಕು. ಈಗೇನು ಘೋಷಣೆ ಮಾಡಿದೆ ಅದನ್ನ ತಕ್ಷಣದಲ್ಲಿ ಕೊಡ್ಲಿಕ್ಕೆ ಮುಂದಾಗಬೇಕು ಅಂತೇಳಿ ಆಗ್ರಹಿಸ್ತೀನಿ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಟಿ ಶ್ರೀಕಂಠೇಗೌಡ, ಸಿಪಿಐಎಂ ಕುಮಾರಿ, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್, ಪ್ರಗತಿಪರ ಚಿಂತಕ ತುಳಸಿಧರ್, ಕಬ್ಬು ಬೆಳೆಗಾರರ ಸಂಘದ ವೇಣುಗೋಪಾಲ್, ರೈತ ಸಂಘದ ಹೆಮ್ಮಿಗೆ ಚಂದ್ರಶೇಖರ್, ನಗರಸಭಾ ಮಾಜಿ ಅಧ್ಯಕ್ಷರಾದ ಕೆಸಿ ನಾಗಮ್ಮ, ನಗರಸಭೆ ಮಾಜಿ ಸದಸ್ಯ ಪದ್ಮಾವತಿ, ರೈತ ಸಂಘದ ಅಣ್ಣಯ್ಯ, ಕನ್ನಡ ಸೇನೆ ವಹಾಂತಪ್ಪ ಚಿಕ್ಕಸ್ವಾಮಿ ಹಾಗೂ ಪುಟ್ಟಸ್ವಾಮಿಗೌಡ ಹಾಜರಿದ್ದರು.